ನಾನು ನಿಮಗೆ ಏನು ಹೇಳಿದ್ದೆ, ಬ್ಲೂ ಪ್ರಿಂಟ್ ಪ್ರಕಾರ ಬರೋದಿಲ್ಲ ಸರ್, ನಮ್ಮ ಕಾಲೇಜಿನಲ್ಲಿ ಹೇಳ್ತಾ ಇದ್ದಾರೆ ಅಂತ ನೀವು ನನಗೆ ಸಾಕಷ್ಟು ಮೆಸೇಜ್ ಮಾಡ್ತಾಯಿದ್ದೀರಿ. ಇಲ್ಲಿ ನೋಡಿ, ಇಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮ್ಗೆ ಕನ್ಫರ್ಮ್ ಹೇಳಿದೆ. ನಾನು ನಿಮಗೆ ಹೇಳಿದ್ದೆ, ಏನಂತ ಹೇಳಿದ್ದೆ? ಓಕೆ, ಜನವರಿ 20 ಅಥವಾ 15ಕ್ಕೆ ಏನಿದೆಯಲ್ಲ ಪೂರ್ವ ಸಿದ್ಧತಾ ಪರೀಕ್ಷೆ ಅಂದರೆ ಪ್ರಿಪೇರೇಟರಿ ಎಕ್ಸಾಮ್ ನಡೆಸಲಾಗುವುದು ಅಂತ ಹೇಳಿದ್ದೆ. ಬಟ್ ಅದೇ ದಿನಾಂಕ ಇಲ್ಲಿ ನಮಗೆ ಶಿಕ್ಷಣ ಇಲಾಖೆಯವರು ಹೇಳಿದ್ದಾರೆ. Hello hi guys, welcome to Education Kannada YouTube channel. ಸ್ನೇಹಿತರೆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ನಮಗೆ ಒಂದು ಹೊಸದಾಗಿ ಒಂದು ಅಪ್ಡೇಟ್ ಬಂದಿದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಓಕೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಪ್ರಥಮ PUC ಎಲ್ಲ ವಿದ್ಯಾರ್ಥಿಗಳಿಗೆ ಅಂತಿಮವಾಗಿ ಟೈಮ್ ಟೇಬಲ್ ಪ್ರಕಟಣೆ ಮಾಡಿದ್ದಾರೆ. ಯಾವ ದಿನಾಂಕದಲ್ಲಿ ಯಾವ ಪರೀಕ್ಷೆ ಇದೆ. ಈಗ ಆಲ್ರೆಡಿ ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ಅಂದರೆ ತಾತ್ಕಾಲಿಕ ವೇಳಾಪಟ್ಟಿ ಮಾರ್ಚ್ 2ರಿಂದ ಮಾರ್ಚ್ 22 ಓಕೆ ವರೆಗೆ ತಾತ್ಕಾಲಿಕ ವೇಳಾಪಟ್ಟಿ ನಿಮಗೆ ಆಲ್ರೆಡಿ ಪ್ರಕಟಣೆ ಮಾಡಲಾಗಿದೆ. ಅದು ಅಂತಿಮವಾಗಿ ಏನಿದೆಯಲ್ಲ ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತಾರೆ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಯಾವ ದಿನಾಂಕದಂದು ಪರೀಕ್ಷೆ ನಡೆಸಲಾಗುವುದು ಅಂತ. ಒಂದು 2-3 ದಿನದಲ್ಲಿ ಹೆಚ್ಚು ನೋಡೋಕ್ಕೆ ಸಿಗ್ಬೋದು ಅಥವಾ ಕಡಿಮೆ ನೋಡೋಕ್ಕೆ ಸಿಗ್ಬೋದು. ಬಟ್ ಇದು ಅಂತಿಮ ನಿಮಗೆ ವೇಳಾಪಟ್ಟಿ ಇದು ಕೂಡ ಆಗ್ಬೋದು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ. ಇವತ್ತಿನ ನಾವು ಈ ಒಂದು ದಿನದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಬಂದಿರುವಂತಹ ಲೇಟೆಸ್ಟ್ ಇದು ಅಪ್ಡೇಟ್ ಆಗಿರುತ್ತೆ. ಈ ಎರಡು ಅಪ್ಡೇಟ್ ಏನಂದರೆ, ಒಂದನೆಯ ಅಪ್ಡೇಟ್ ಏನಂದರೆ ಪ್ರಥಮ PUC ಹಾಗೂ ದ್ವಿತೀಯ PUCಯ ವಿದ್ಯಾರ್ಥಿಗಳಿಗೆ ಈ ಒಂದು ಅಪ್ಡೇಟ್ ಆಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಅಂದರೆ ಫಸ್ಟ್ PUC ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಅಂತಿಮ ವೇಳಾಪಟ್ಟಿ ಅವರಿಗೆ ಪ್ರಕಟಣೆ ಮಾಡಿದ್ದಾರೆ. ಯಾರೆಲ್ಲ ನಿಮ್ಮ ಜೂನಿಯರ್ ಇರ್ತಾರೆ ಅವರಿಗೆ ಶೇರ್ ಮಾಡಿ, ಫಸ್ಟ್ PUC ಎಲ್ಲ ವಿದ್ಯಾರ್ಥಿಗಳಿಗೆ ಪ್ಲೀಸ್. ಇಲ್ಲಿ ನೋಡಿ, ದ್ವಿತೀಯ PUCಯ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಜಿಲ್ಲಾ ಉಪನಿರ್ದೇಶಕರ ನೇತೃತ್ವದಲ್ಲಿ ಏನಿದೆಯಲ್ಲ ಜಿಲ್ಲಾ ಹಂತಗಳಲ್ಲಿ ನಡೆಸುವ ಕುರಿತು ಅಂತ. ನೋಡಿ, ನಿಮ್ಮ ನಿರ್ದೇಶಕ ಮಂಡಳಿ ಅಂತ ಇರುತ್ತೆ, ಅಂದರೆ ಉಪನಿರ್ದೇಶಕ ಮಂಡಳಿಯ ನೇತೃತ್ವದಲ್ಲಿ ಏನಿದೆಯಲ್ಲ ಜಿಲ್ಲಾ ಹಂತದಲ್ಲಿ ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ನಡೆಸಲಾಗುವುದು. ಯಾರಿಗೆ? ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ. ನಾನು ನಿಮಗೆ ಹೇಳಿದ್ದೆ, ಏನಂತ ಹೇಳಿದ್ದೆ? ಓಕೆ, ಜನವರಿ 20 ಅಥವಾ 15ಕ್ಕೆ ಏನಿದೆಯಲ್ಲ ಪೂರ್ವ ಸಿದ್ಧತಾ ಪರೀಕ್ಷೆ ಅಂದರೆ ಪ್ರಿಪೇರೇಟರಿ ಎಕ್ಸಾಮ್ ನಡೆಸಲಾಗುವುದು ಅಂತ ಹೇಳಿದ್ದೆ. ಬಟ್ ಅದೇ ದಿನಾಂಕ ಇಲ್ಲಿ ನಮಗೆ ಶಿಕ್ಷಣ ಇಲಾಖೆಯವರು ಹೇಳಿದ್ದಾರೆ. ಇಲ್ಲಿ ನಾನು ನಿಮಗೆ ಮುಂದೆ ಹೇಳುತ್ತೇನೆ. ವಾರ್ಷಿಕ ಪರೀಕ್ಷೆ ಒಂದನ್ನು, ಓಕೆ, ವಾರ್ಷಿಕ ಪರೀಕ್ಷೆ ಒಂದನ್ನು ದಿನಾಂಕ 2ರಿಂದ ಅಂದರೆ ಮಾರ್ಚ್ 2, 2024ರಿಂದ 22 ಮಾರ್ಚ್ 2024ರವರೆಗೆ ಏನಿದೆ ನಡೆಸಲು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಆಲ್ರೆಡಿ ನಿಮಗೆ ಶಿಕ್ಷಣ ಇಲಾಖೆಯವರು ಮಂಡಳಿಯ ಜಾಲತಾಣದಲ್ಲಿ ಪ್ರಕಟಿಸಲಾಗಿರುತ್ತದೆ. ಅಂದರೆ ಆಲ್ರೆಡಿ ನಿಮಗೇನು ನಾನು ನಿಮಗೆ ಟೈಮ್ ಟೇಬಲ್ ಹಾಕಿದ್ದೇನೆ ಇನ್ಸ್ಟಾನಲ್ಲಿ, ಅದು ನಿಮಗೆ ತಾತ್ಕಾಲಿಕ ವೇಳಾಪಟ್ಟಿ ಆಗಿರುತ್ತೆ, ಅದು ನೋಡ್ಕೊಳ್ಳಿ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ. ಆಯಾ ಜಿಲ್ಲೆಗಳ ಅಂದರೆ ಆಯಾ ಜಿಲ್ಲೆಗಳಲ್ಲಿ ಉಪನಿರ್ದೇಶಕರು ಏನಿರ್ತಾರೆ ನೋಡಿ, ಅಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಇರುತ್ತೆ ನೋಡಿ, ಪದವಿ ಪೂರ್ವ, ಅವರು ಜಿಲ್ಲಾ ಮಟ್ಟದಲ್ಲಿ ವೇಳಾಪಟ್ಟಿ ಹಾಗೂ ಮಂಡಳಿಯ ನಿರ್ದೇಶನದಂತೆ ಪ್ರಾಯೋಗಿಕ ಪರೀಕ್ಷೆ ಹೊಂದಿರುವ ವಿಷಯಗಳಲ್ಲಿ 70 ಅಂಕಗಳಿಗೆ ಎಕ್ಸಾಮ್ ಅಂದರೆ ಪ್ರಾಯೋಗಿಕ ಪರೀಕ್ಷೆ ಆಗಿರುತ್ತದೆ.
ಅದೇ ರೀತಿ ಇವಾಗ ಪ್ರಾಯೋಗಿಕ ಪರೀಕ್ಷೆ ಹೊಂದಿರದ ವಿಷಯಗಳಲ್ಲಿ ಅಂದರೆ 80 ಮಾರ್ಕ್ಸ್ಗೆ ಆ್ಯನ್ಯುವಲ್ ಎಕ್ಸಾಮ್ ಇರುತ್ತೆ. ಪ್ರಶ್ನೆ ಪತ್ರಿಕೆಗಳು ಇಲ್ಲಿ ನೋಡಿ, ಗಮನ ಇಟ್ಟು ಕೇಳಿ. ಪ್ರಶ್ನೆ ಪತ್ರಿಕೆಗಳು, ಓಕೆ, ಪ್ರಶ್ನೆ ಪತ್ರಿಕೆಗಳು ಈಗಾಗಲೇ ಮಂಡಳಿಯ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಲಾಗಿರುತ್ತದೆ. ಓಕೆ, ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೂ ನೀಲಿನಕ್ಷೆಗಳ ಆಧಾರದ ಮೇಲೆ ವಿಭಾಗ ಮಟ್ಟದಲ್ಲಿ ಪ್ರಶ್ನೆ ಪತ್ರಿಕಾ ತಯಾರಿಕೆ ತರಬೇತಿ ಹೊಂದಿದ ಉಪನ್ಯಾಸಕರನ್ನು ಬಳಸಿಕೊಂಡು ಸಿದ್ಧಪಡಿಸುವುದು. ನಾನು ನಿಮಗೆ ಏನು ಹೇಳಿದ್ದೆ, ಬ್ಲೂ ಪ್ರಿಂಟ್ ಪ್ರಕಾರ ಬರೋದಿಲ್ಲ ಸರ್, ನಮ್ಮ ಕಾಲೇಜಿನಲ್ಲಿ ಹೇಳ್ತಾ ಇದ್ದಾರೆ ಅಂತ ನೀವು ನನಗೆ ಸಾಕಷ್ಟು ಮೆಸೇಜ್ ಮಾಡ್ತಾಯಿದ್ದೀರಿ. ಇಲ್ಲಿ ನೋಡಿ, ಇಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮ್ಗೆ ಕನ್ಫರ್ಮ್ ಹೇಳಿದ್ದಾರೆ ಏನಂತ, 80 ಮಾರ್ಕ್ಸ್ಗೆ ಮತ್ತು 80 ಮಾರ್ಕ್ಸ್ಗೆ ಆ್ಯನ್ಯುವಲ್ ಎಕ್ಸಾಮ್ ಇರುತ್ತೆ. ಓಕೆ, ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ 20 ಮಾರ್ಕ್ಸ್ ಇಂಟರ್ನಲ್ ಮಾರ್ಕ್ಸ್ ಆಗಿರುತ್ತೆ. ಮತ್ತು ಪ್ರೈವೇಟ್ ಹಾಗೂ ರಿಪ್ಟರ್ಸ್ ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ 100 ಅಂಕದ ಮಾದರಿ ಪ್ರಶ್ನೆ ಪತ್ರಿಕೆ ಅಂತ ಹೇಳಿದ್ದಾರೆ. ಹೆಚ್ಚುವರಿ ಪ್ರಶ್ನೆಗಳು ಕೊಡ್ತಾರೆ, ಅದರ ಬಗ್ಗೆ ಏನೂ ವರಿ ಮಾಡ್ಕೊಂಡು ಹೋಗಬೇಡ್ರಿ. ಅಂದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತ ಒಂದು ವೆಬ್ಸೈಟ್ ಇದೆಯಲ್ಲ, ಅಲ್ಲಿ ಆಲ್ರೆಡಿ ಅವರು ಪ್ರಕಟಣೆ ಮಾಡಿದ್ದಾರೆ ಮಾಡಲ್ ಕ್ವಶನ್ ಪೇಪರ್ ಮತ್ತು ನೀಲಿನಕ್ಷೆ. ಆಲ್ರೆಡಿ ನಾನು ಕೂಡ ಟೆಲಿಗ್ರಾಮ್ನಲ್ಲಿ ಹಾಕಿದ್ದೇನೆ. Education Kannada ಅಂತ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಇದೆ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡು ನೀವು ಗ್ರೂಪ್ನಲ್ಲಿ ಜಾಯ್ನ್ ಆದ ತಕ್ಷಣ ಅಲ್ಲಿ ಗ್ರೂಪ್ನಲ್ಲಿ ನಾನು ಪಿನ್ಡ್ ಮೆಸೇಜ್ ಹಾಕಿದ್ದೇನೆ ಟೆಲಿಗ್ರಾಮ್ನಲ್ಲಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನಿದೆಯಲ್ಲ ನಿಮಗೆ ಮಾಡಲ್ ಕ್ವಶನ್ ಪೇಪರ್ ಮತ್ತು ನೀಲಿ ನಕ್ಷೆಗಳು ಎಲ್ಲ ಸಿಗುತ್ತೆ. ಅಷ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ದಿನಾಂಕ 16/1/2024ರಿಂದ ಓಕೆ 30/1/2024ರವರೆಗೆ ಏನಿದೆಯಲ್ಲ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೆಸಬೇಕು ಅಂತ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಪದವಿ ಪೂರ್ವ ಕಾಲೇಜುಗಳಿಗೆ ಅಗತ್ಯಕ್ಕೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಗಳನ್ನು ವಿತರಿಸಿ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸಲಾಗುವುದು. ಇವಾಗ ನೋಡಿ, ಈ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಗಳು ಏನು ನಡೆಸ್ತಾರಲ್ಲ ಪ್ರಿಪೇಟ್ರಿ, ಇದು ಎಲ್ಲಿಂದ ಕ್ವಶನ್ಸ್ಗಳು ಬರುತ್ತೆ, ಎಲ್ಲಿಂದ ಕ್ವಶನ್ ಪೇಪರ್ ಬರುತ್ತೆ, ಎಲ್ಲಿಂದ ಬರುತ್ತೆ? ಓಕೆ, ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಉಪನಿರ್ದೇಶಕರ ಮಂಡಳಿ ಅಂತ ಇರುತ್ತೆ, ಅಲ್ಲಿಂದ ತಯಾರಾಗಿ ಏನಿದೆಯಲ್ಲ ಇವಾಗ ಫಾರ್ ಎಕ್ಸಾಂಪಲ್ ರಾಯಚೂರು ಜಿಲ್ಲೆಯಲ್ಲಿ ಏನಿದೆಯಲ್ಲ ಅಲ್ಲಿ ಉಪನಿರ್ದೇಶಕ ಮಂಡಳಿ ಅಂತ ಇರುತ್ತೆ. ಅವರು ನಿಮಗೆ ಮಾಡಲ್ ಕ್ವಶನ್ ಪೇಪರ್ ತಯಾರು ಮಾಡಿ ಅಲ್ಲಿ ಬರುವಂಥ PU ಕಾಲೇಜುಗಳಲ್ಲಿ ಎಷ್ಟದ ನೋಡಿ ಅಲ್ಲಿ ವಿತರಣೆ ಮಾಡ್ತಾರೆ. ಅದೇ ರೀತಿ ಬಾಗಲಕೋಟೆ ಡಿಸ್ಟ್ರಿಕ್ನಲ್ಲಿ ಒಂದು ಉಪನಿರ್ದೇಶಕ ಮಂಡಳಿ ಅಂತ ಇರುತ್ತೆ. ಓಕೆ, ಶಾಲಾ ಶಿಕ್ಷಣ ವಸತಿ ಅಂತ ಇರುತ್ತೆ. ಅಲ್ಲಿ ಉಪನ್ಯಾಸಕರನ್ನು ಬಳಸಿಕೊಂಡು ಸಿದ್ಧಪಡಿಸುವುದು, ಅಂದರೆ ಮಾಡಲ್ ಕ್ವಶನ್ ಪೇಪರ್ ಸಿದ್ಧಪಡಿಸಿ ಏನಿದೆಯಲ್ಲ ಎಲ್ಲ ಅಲ್ಲಿ ಬರುವಂಥ ನಿಮ್ಮ ಡಿಸ್ಟ್ರಿಕ್ನಲ್ಲಿ ಬರುವಂಥ ನಿಮ್ಮ ಜಿಲ್ಲಾವಾರುನಲ್ಲಿ ಬರುವಂಥ PU ಕಾಲೇಜುಗಳಿಗೆ ಏನಿದೆಯಲ್ಲ ಅವರು ಮಾದರಿ ಪ್ರಶ್ನೆ ಪತ್ರಿಕೆ ಓಕೆ ವಿತರಣೆ ಮಾಡ್ತಾರೆ. ಇಲ್ಲಿ ಇನ್ನೊಂದೇನೆಂದರೆ ಇವಾಗ ಧಾರವಾಡ ಡಿಸ್ಟಿಕ್ ಆಗಿರ್ಬೋದು ಅಥವಾ ಇವಾಗ ಬೆಳಗಾವಿ ಡಿಸ್ಟಿಕ್ ಆಗಿರ್ಬೋದು, ರಾಯಚೂರು ಆಗಿರ್ಬೋದು ಮತ್ತು ಬೆಳಗಾವಿ ಮತ್ತು ಅದೇ ರೀತಿ ವಿಜಯಪುರ, ಬಾಗಲಕೋಟೆ, ಓಕೆ, ಅದೇ ರೀತಿ ದಾವಣಗೆರೆ, ಓಕೆ, ಅಂದರೆ ಇವೆಲ್ಲ ಡಿಸ್ಟಿಕ್ಗಳಿಗೆ ಮಾಡಲ್ ಕ್ವಶನ್ ಪೇಪರ್ ಏನಿದೆಯಲ್ಲ ಸೇಮ್ ಇರೋದಿಲ್ಲ ಸ್ನೇಹಿತರೆ, ಡಿಫ್ರೆಂಟ್ ಆಗಿರುತ್ತೆ. ಸೊ ಅದಕ್ಕೆ ನಾನು ಹೇಳಿದ್ದೆ ಏನಂತ, ಒಂದು 2-3 ಡಿಸ್ಟಿಕ್ದು ಅಂದರೆ ಜಿಲ್ಲಾದು ಏನಿದೆಯಲ್ಲ ಮಾಡಲ್ ಕ್ವಶನ್ ಪೇಪರ್ ನೀವು ನಿಮ್ಮ ಹತ್ರ ಇದ್ದರೆ ಆರಾಮಾಗಿ ನೀವು ಪಾಸ್ ಆಗ್ಬೋದು. ಯಾಕಂದರೆ ಬಹಳಷ್ಟು ಹೆಲ್ಪ್ ಮಾಡುತ್ತೆ ಅದು. ಯಾಕಂದರೆ ಇವಾಗ ಪ್ರೈವೇಟ್ ಹಾಗೂ ರಿಪೀಟರ್ಸ್ ಯಾರಾದ್ರೂ ನೋಡಿ ಅವರಿಗೆ ಹೆಲ್ಪ್ ಆಗುತ್ತೆ ಮತ್ತು ಫ್ರೆಷರ್ಸ್ ವಿದ್ಯಾರ್ಥಿಗಳು ಕೂಡ ಹೆಲ್ಪ್ ಆಗುತ್ತೆ. ಓಕೆ, ದಿನಾಂಕ 16/1/2024ರಿಂದ 30/1/2024ರವರೆಗೆ ಪರೀಕ್ಷೆಯನ್ನು ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಇದು ಪೂರ್ವ ಸಿದ್ಧತಾ ಪರೀಕ್ಷೆಗಳಿಗೆ ಬಂದಿರುವಂಥ ಅಪ್ಡೇಟ್ ಆಗಿತ್ತು. ಇವಾಗ ಪ್ರಥಮ PUC ವಿದ್ಯಾರ್ಥಿಗಳ ನೋಡಿ, ಪ್ರಥಮ PUC ವಿದ್ಯಾರ್ಥಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಅಂತಿಮವಾಗಿ ಟೈಮ್ ಟೇಬಲ್ ಪ್ರಕಟಣೆ ಮಾಡಿದ್ದಾರೆ. ಈ ಒಂದು ಟೈಮ್ ಟೇಬಲ್ ನಾನು ಏನಿದೆಯಲ್ಲ ಟೆಲಿಗ್ರಾಮ್ನಲ್ಲಿ ಮತ್ತು ವಾಟ್ಸಪ್ನಲ್ಲಿ, ಓಕೆ, ಚಾನಲ್ ಇದೆಯಲ್ಲ Education Kannada ಅಂತ ಅಲ್ಲಿ ಆಗಿರಬಹುದು ಮತ್ತು ಅದೇ ರೀತಿ ಇನ್ಸ್ಟಾನಲ್ಲಿ ಪೋಸ್ಟ್ ಮಾಡಿರ್ತೇನೆ. ಸೊ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿರಿ ಅದರವರೆಗೆ. ಇಲ್ಲಿ ನೋಡಿ, ಪ್ರಥಮ PUC ವಿದ್ಯಾರ್ಥಿಗಳ ವಾರ್ಷಿಕ ಪರೀಕ್ಷೆ ಏನಿದೆಯಲ್ಲ, ಓಕೆ, ಫೆಬ್ರವರಿ 13ರಿಂದ ಫೆಬ್ರವರಿ 28ರವರೆಗೆ ಏನಿದೆಯಲ್ಲ ಅವರಿಗೆ ಎಕ್ಸಾಮ್ ನಡೆಸಲಾಗುವುದು ಪ್ರಥಮ PUC ಎಲ್ಲ ವಿದ್ಯಾರ್ಥಿಗಳಿಗೆ. ಇಲ್ಲಿ ನೋಡಿ, 13/2/2024ರಂದು ಏನಿದೆಯಲ್ಲ ಕನ್ನಡ ಮತ್ತು ಅರಬಿಕ್ ಇದೆ. 14/2/2024 ಅವಾಗ ಹಿಂದಿ ಇದೆ. 15/2/2024 ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ. 16/2/2024 ಮಾಹಿತಿ ತಂತ್ರಜ್ಞಾನ, retail, automobile, health care, beauty and okay wellness ಅಂತ ಇದೆ. ಅದೇ ರೀತಿ 17/2/2024 ಐಚ್ಛಿಕ ಕನ್ನಡ ಅಂತ ಇದೆ. ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ ಅಂತ ಇದೆ. 18/2/2024 ಆವಾಗ ಭಾನುವಾರ ರಜೆ ಇದೆ. 19/2/2024 ಇತಿಹಾಸ, ಭೌತಶಾಸ್ತ್ರ. 20/2/2024 ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಭಾಷೆಗಳಾಗಿರುತ್ತೆ. 21/2/2024 ಏನಿದೆಯಲ್ಲ ಹಿಂದೂಸ್ತಾನಿ ಸಂಗೀತ ಮತ್ತು ರಸಾಯನಶಾಸ್ತ್ರಕ್ಕೆ ಮೂಲಗಣಿತ. 22/2/2024 ಏನಿದೆಯಲ್ಲ ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ. 23/2/2024 ಗಣಿತ, ಶಿಕ್ಷಣಶಾಸ್ತ್ರ. ಅದೇ ರೀತಿ 24/2/2024 ಅರ್ಥಶಾಸ್ತ್ರ. 25/2/2024 ಭಾನುವಾರ ರಜೆ ಇರುತ್ತೆ. 26/2/2024 ಸಮಾಜಶಾಸ್ತ್ರ, ಓಕೆ, ವಿದ್ಯುನ್ಮಾನ ಶಾಸ್ತ್ರ, ಗಣಕ ವಿಜ್ಞಾನ. ಅದೇ ರೀತಿ 27/2/2024 ಏನಿದೆಯಲ್ಲ ಇಂಗ್ಲೀಷ್ ಇರುತ್ತೆ. ಓಕೆ, 27/2/2024 ಇಂಗ್ಲೀಷ್ ಇರುತ್ತೆ. 28/2/2024 ಬುಧವಾರ ಕೊನೆಯ ಎಕ್ಸಾಮ್ ಇರುತ್ತೆ, ಜೀವಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ. ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಸೊ ಸಮಯ ಬಂದುಬಿಟ್ಟು ಏನಿದೆಯಲ್ಲ ಬೆಳಗ್ಗೆ 10ರಿಂದ, ಓಕೆ, ಬೆಳಗ್ಗೆ 10:15ರಿಂದ ಏನಿದೆಯಲ್ಲ ನಿಮಗೆ ಎಕ್ಸಾಮ್ ಇರುತ್ತೆ. ಓಕೆ, ಮಧ್ಯಾಹ್ನ 1:30ರವರೆಗೆ ನಿಮಗೆ ಎಕ್ಸಾಮ್ ಇರುತ್ತೆ. ಓಕೆ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ನಿಮಗೆ 3 ಗಂಟೆ 15 ನಿಮಿಷ ಎಕ್ಸಾಮ್ ಇರುತ್ತೆ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ. ಈ ಒಂದು ಶೇರ್ ಮಾಡಿ. All the best. Thank you so much.